ಶರೀರ ಇದು
ಹೌದಿವ, ಹೌದು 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 ಹೌದು.
ಮಣ್ಣಾಗಿ ಹೋಗುತ್ತದ. ಸ್ಥಿರವಲ್ಲ ರೀ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ.
ಹೌದು, ಹೌದಪ್ಪ, ಹೌದು.
ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮೊಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ. ಆ
ಮಾಯ ಶರೀರ ಇದು ಮಣ್ಣಾಗೆ
ಹೋಗ್ತದ.
ತೀರವಲ್ಲರಿ.
ಸತ್ಯಕ್ಕ
ಇರಲಿ ನಿನ್ನ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳುವೆ ಕೈಯ. ಮಾನವ ಜನ್ಮ ಪ್ರೀತಿ ಕೊನೆಯ.
ಗುರವಿನ ಗುಳದಾಳಿ ಕಟ್ಟಗೊಂಡ ನಡಿಯೋ ಆಗಿ ನೀನು ಪ್ರಿಯ. ಗುರುವ ನೀಡತಾನೋ ಅಭಯ.
ಅಭಯ
ನಿನಗ ಸಿಗಲಿಲ್ಲ ಬೆಲಿಯ.
ಮಾಯ ಶರೀರ ಇದು ಆಗೆವ
ಹೋಗ್ತದ ಸ್ಥಿರವಲ್ಲ
ಲರಿ ಕಾಯ.
ಸತ್ಯಕ್ಕ ಇರಲು ನಿನ್ನ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳು
ಕೈಯ
ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ.
ಮಾಯ ಶರೀರ ಇದು
ಮಣ್ಣಾಗಿ ಹೋಗ್ತದ
ತಿರವಲ್ಲರಿ ಕಾಯ ಸತ್ಯಕ
ಸತ್ಯ ಇರಲಿ ನಿನ್ನ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳುವ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ್ರಿ.
ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಕಳಿಸ್ಬೇಕಾಗ್ಯದ ಮುದುಕ್ಯ.
ನೋಡ್ರಿ, ಮಕ್ಕಳು ಹುಟ್ಟಿದ್ರೆ ಇಂಥ ಹುಟ್ಟಬೇಕವ. 12 ದೇವ್ರಿಗೆ ಹರಕೆ ಹೊತ್ತ ಗಂಡ ಮಗ ಬೇಕಂದಿರಲ್ಲ, ಇಂಥ ಹುಟ್ಟ್ಯಾ ನೋಡಿವ.
ಜನ್ಮ ಸ್ವಾರ್ಕಕ್ಕಂದ್ರ ತಾಯಿ ತಂದಿದು.
ನಿನ್ನಂತ ಮಕ್ಕಳು ಹುಟ್ಟಿದ್ರ ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಹೌದಿವಾ? ಹೌದಿಪ್ಪ, ಹೌದು.
ತಾಯಿ ತಂದಿನ ಮನಿ ಹೊರಗೆ ಹಾಕಿದ್ರ ನಿನಗೇನ ಲಾಭ ಅದು?
ಕೇಳ್ರಲ್ಲ ಮುದುಕ್ಯ, ಗಂಡ್ರು ಹೆಂಡ್ರು ಮಕ್ಕಳು ಚಂದಂಗೆ ಸಂಸಾರ ಮಾಡ್ಬೋದು.
ಹೇಳು.
ಈಗ ಒಂದು 5 ವರ್ಷ ಬಸ್ ಫ್ರೀ ಐತಿ.
ಅದಕ್ಕ
ಕಾಶಿ ಯಾತ್ರೆ, ಸಿರ್ಸೈಲ್ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಂಡ್ ಬರ್ಬೋದು. ಇದಕ್ಕೆ ಏನತಿ?
ಹ್ಞೂ.
ಏ
ಇವನು ಅವನದಾನ್ರಿ.
ಈ ಕುರ್ಸಲ ನೋಡ್ರಿ, ಮನ್ಯಾಗ ದೇವ್ರಂತ ತಾಯಿ ತಂದಿನ ಮನಿ ಹೊರಗ್ ಹಾಕುದತ್ತ.
ಹೌದ್. ಹೌದಿವಾ?
ಇವ್ರ ಗಂಡ ಹೆಂಡತಿ ಶ್ರೀಶೈಲ್ ಮಲ್ಲಿಕಾರ್ಜುನ ಯಾತ್ರಾ ಮಾಡೋರು ಇವ್ರು.
ಹೌದಲ್ಲಿವಾ?
ಭಗವಂತ ಒಲಿತಾನೆ ನಿನಗ?
ಒಲ್ಯಾಲನ್ರಿ.
ದುಬದಾಗ ಒದಿತಾನ.
ಹಂಗ್ಯಾಂಗ ಮುದ್ಕ್ಯಾ?
ನೋಡ್ ಬಸಣ್ಣ, ಇವತ್ತು ನೀವು ದೇವ್ರಂತ ತಾಯಿ ತಂದಿನ ಮನಿ ಹೊರಗ್ ಹಾಕಿ ನೀವು ಗಂಡ ಹೆಂಡತಿ ಮಜಾ ಮಾಡತ್ತೀರಿ.
ಏನಿವಾ? ಹಾಕಿ ಹೌದಿವಾ?
ನಿನಗೂ ಮದುವೆ ಆಗೈತಿ, ಮಕ್ಕಳು ಆಗಿರ್ಬೇಕಲ್ಲ.
ಅಕ್ಕವ್ರ, ಎರಡು ಮಕ್ಕಳಾಗ್ಯಾವ್ರಿ.
ಯಾಕ? ಎರಡು ಹಡದಿಯ?
ಹೌದಲ್ಲಿವಾ?
ಏನೇನು?
ಒಂದ್ ಹೆಣ್ ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಏನ್ ಹಡದಿ?
ಒಂದ್ ಹೆಣ್ರಿ, ಒಂದ್ ಗಂಡ್ರಿ.
ಅಂದ್ರ ಗಂಡ ಹುಟ್ಟ್ಯದ ಅಂದಂಗಾಯ್ತು.
ಏ ಹುಟ್ಟ್ಯಾನಿವ ರಾಜ್ಕುಮಾರ.
ನೋಡು ಬಸಣ್ಣ, ನೀ ಏನ್ ಹೆಣ್ಣು ಹಡದಿಯಲ್ಲ, ಹೆಣ್ಣು ಹುಡುಗಿದೇನು ಚಿಂತಿಲ್ಲ.
ಹಾ ಹಾ. ಹೌದು, ಯಾನು ಚಿಂತಿಲ್ಲಿವ.
ಮದ್ವಿ ಮಾಡಿ ಕೊಟ್ರ ಗಂಡ ಮನಿಗ್ ಹೊಕ್ಕಳ.
ಅಕ್ಕವ್ರ, ಮದಿವೆ ಅಷ್ಟ ಅನ್ಲಾಕ್ ಹೋಗ್ಬೇಡ್ರಿ ನೀವು.
ಯಾಕ? ಮತ್ತ
ಪೌನ್ಯಾರಿಗೆ ಬೇಡ್ರಿ, 2 ಲಕ್ಷ ರೂಪಾಯಿ ಬೇಡ್ರಿ ಕುಡಂಗದಾಳ್ರಿ.
ನೋಡು ಬಸಣ್ಣ, ಹೆಣ್ಣು ಹುಡುಗಿನ ಮದ್ವಿ ಮಾಡಿ ಕೊಟ್ರ ಗಂಡ ಮನಿಗ್ ಹೊಕ್ಕಳ.
ಏನಿಪ್ಪ? ಹೌದಾ?
ನೀ ಏನ ಗಂಡ ಹಡದಿಯಲ್ಲ, ನೀ ಏನ ಗಂಡ ಹಡದಿಯಲ್ಲ, ಅವನು ನಾಳೆ ದೊಡ್ಡವಾಗವ, ಅವಂಗೂ ಮದ್ವಿ ಮಾಡಾವ, ಅವಂಗೂ ಹೆಂಡತಿ ಬರಾಕಿ.
ಹೌದಪ್ಪ. ಹಾ ಹಾ. ಹೌದ್. ಹ್ಞೂ. ಹೌದ್.
ಈಗ ನಿನ್ನ ಹೆಂಡತಿ ಜೋಡಿ ನೀ ಮಜಾ ಮಾಡೋ ಸಲುವಾಗಿ ನಿನ್ನ ತಾಯಿ ತಂದೆನ ನೀ ಸುದ್ದದಿಂದ ಹೊರಗೆ ಹಾಕಿರ್ಬೇಕು ಕರೆ.
ಹಾ ಹಾ. ಹೌದಪ್ಪ.
ನಾಳೆ ನಿನ್ನ ಮಗ ತನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ದುಬದಾಗ ನಾಲ್ಕು ವಾದ ಹೊರಗೆ ಹಾಕ್ತಾನ.
ಹೌದಾ?
ಮೊದಲು ಯಾಚರಿಟ್ಟು ಬಾಳೆ ಮಾಡು.
ಮುದುಕ್ಯ, ಅವನ್ ಮದುವೆ ಮಾಡೋದ ಬಿಟ್ರೆ ಹೆಂಗ?
ಯಾಕ್ರಿ? ಅವನಿನ್ನ ಮಟ್ಟಕ್ಕೆ ಕಳಿಸ್ಬೇಕತ್ತೆ.
ಏ ಮಾಡ್ಬೇಕಲ್ಲಿವ.
ಅದಕ್ಕ ಯಾಕ?
ಅಕ್ಕವ್ರ, ನನ್ನ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಮತ್ತ
ಮನ್ಯಾಗ ನಾನು ಹ್ಯಾಂಗ ತೆಕ್ಕೋದು ಹಸನ್ಯಾ?
ನಿನ್ನ ಹೆಂಡತಿ ಹೊರಗೆ ಹಾಕ್ಯಾಳ.
ಹೌದಾ?
ಅದಕ್ಕೆ ನಿಮ್ಮಂಥವ್ರಿಗೆ ಒಂದು ಮಾತು ಹೇಳುದದ.
ಏನ್ರಿಪ್ಪ?
ಇಲ್ಲಿ ಏನ್ ನನ್ನ ಅಣ್ಣತಮ್ಮರು ಕೂಡಿರಲ್ಲ, ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಕೈ ಮುಗಿದೊಂದು ಮಾತು ಏನು ನೆನಪು ಮಾಡಿ ಕೊಡುದದಪ್ಪ ಅಂತ ಕೇಳಿದ್ರ, ನೀವು
ಹಾ ಹಾ. ಏನ್ರಿಪ್ಪ? ಹಾ ಹಾ.
ಸಣ್ಣಾಗಿರ್ತಾಗ ಹೊರಗೆ ತಿರುಗಾಡಕ ಬರಲ್ದಂತ ವಯಸ್ಸಿನೊಳಗ ನಮ್ಮ ಅಪ್ಪ ಹೊರಗೆ ಮುದೋಳ ಬಜಾರ್ಕ್ ಹೋಗುವಂತ ಯಾಳೆ ಒಳಗ ಆಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನತ್ತಿ ಹೊಕ್ಕಿರ್ತೀರಿ.
ಹೌದು. ಹೌದು. ಹಾ ಹಾ. ಹೌದ್ರಿಪ್ಪ.
ಆಗ ನಮ್ಮಪ್ಪ ಹೊಳಮಡಿ ಬಂದು ನಿಮ್ಮ ತಲೆ ಸವರಿ ನಿಮ್ಮನ್ನು ಸಮಾಧಾನ ಮಾಡಿ ನಿಮಗ ಸಮಾಧಾನ ಮಾಡಿ ಅಣ್ಣ ನಿಮ್ಮ ಅಪ್ಪ ನಿಮಗೊಂದು ಮಾತು ಹೇಳ್ಯಾನ.
ಬಂದು ಸೌರಿ ಮಾಡಿ ಏನತ್ರಿಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ್ ಹೋಗಬೇಡ.
ಓ. ಹೌದು.
ಯಾಕಂದ್ರ ಹೊರಗ ಬಿಸಿಲು ಬಾಳದ, ನಿನ್ನ ನೆತ್ತಿ ಸುಡ್ತದ, ಅಂಗಾಲಿಗೆ ಕೆಸರು ಹತ್ತದ.
ಹೌದ. ಹೌದಪ್ಪ.
ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ್ ಹೋಗಬೇಡ.
ಹಾ ಹಾ.
ನೀ ಮನ್ಯಾಗ ಕುತ್ತಲ್ಲಿ ಏನ ಕೈ ಮಾಡಿ ತೋರಿಸ್ತಿ ತೋರಿಸು, ನಿನಗ ಬಜಾರ್ದಾಗಿಂದ ತಂದ ನಾ ಕೊಡ್ತೀನಂತ ಹೇಳಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಸಮಾಧಾನ ಮಾಡಿ ಬಟ್ಟಿದ್ದವನನ್ನ ಬೆಟ್ಟದಟ್ಟು ಬೆಳೆಸಿ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಜಾಕಿ ಜತನ ಮಾಡ್ಯಾರಲ್ಲ, ಈ ಅರು ನೀವು ಹಿಡಿಬೇಕಾಗ್ಯದ.
ತೋರ್ಸು. ಹಾ. ಮಾಡಿ ಬೆಳೆಸಿ ಹಾ ಹಾ. ಯಾರು ಯಾವಾಗ ಹಿಡಿಬೇಕ್ರಿವಾ?
ಈ ಅರು ನೀವು ಯಾವಾಗ ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೊಂದು ದಿನ ನೀವು ದೊಡ್ಡವರಾದ ಮ್ಯಾಗ, ನಿಮಗ ಹೆಂಡ್ರು ಬಂದ ಮ್ಯಾಗ, ನಿಮ್ಮ ತಾಯಿ ತಂದೆಗೆ ವಯಸ್ಸಾಗಿ ಹೊರಗೆ ತಿರುಗಾಡಕ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದೆಗೆ ಬಂದ ಮ್ಯಾಗ ನಿಮ್ಮ ತಾಯಿ ತಂದೆಗೆ ಮುಂದೆ ಕುಣಿಸಿ ಚಂದಂಗೆ ಊಟಕ್ಕೆ ಹಾಕಿ ನಿಮ್ಮ ತಾಯಿ ತಂದೆಗೆ ಚಂದಂಗೆ ನೋಡ್ಕೋರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಯಾವಾಗ್ರಿವಾ? ಹೌದು. ಹೌದು. ಹಾ ಹಾ. ಹೌದಿಪ್ಪ. ಕುಣಿಸಿ ಹಾಕಿ ಹೌದಿಪ್ಪ, ಹೌದು ಹೌದು ಹೌದು.
ಬಸನ್ನ, ನಿನ್ನಂತವ್ರಿಗೆ ಒಂದು ಮಾತು ಹೇಳ್ಯಾರ.
ಏನಿಪ್ಪ? ಏನ್ ಹೇಳ್ಯಾರಿವ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾವ ತಾಯಿ ತಂದೆ ಚಂದಂಗೆ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಹಾ ಹಾ ಹೌದು, ಹೌದ್. ನೋಡ್ ಮುದುಕ್ಯ, ಹಿರಿಯರು ಎಷ್ಟು ಚಂದ ಹೇಳ್ಯಾರು. ತಾಯಿ ತಂದೆ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ತಾಯಿ ತಂದೆ ನೋಡ್ಕೊಳ್ಳೋರು ನಾಯಿ ಮಕ್.
ಮತ್ತ ನಿನ್ನಂತವ್ರು
ಅಕ್ಕವ್ರ, ಇದ್ರಾಗ ಒಂದ್ ಸಂಶಯ ಬತ್ ನನಗ.
ಯಾಕ? ಏನತ್ತ?
ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳೇ ಇರ್ಬೇಕ್ರಿ ಅದು.
ನೋಡು, ತಾಯಿ ತಂದೆನ ಚೆನ್ನಾಗಿ ನೋಡ್ಕೋ ಕರ್ತವ್ಯ ನಿಂದೈತಿ, ನಿಂದು ಪಾಲು ಬರುದೇ.
ಹೌದಿಪ್ಪ. ಏ ಇಲ್ರಿ, ನಾಳೆ ಹರಿವತ್ ನಾನು ತಾಯಿ ತಂದೆ ಮನ್ಯಾಗ ಇಟ್ಕೋತೀನಿ ನಾನು.
ಹೌದಿಲ್ಲ?
ಹೌದ್.
ಅದಕ್ಕ ಜಗತ್ತಿನೊಳಗ ತಾಯಿ ತಂದೆಗಿಂತ ಶ್ರೇಷ್ಠ ಯಾರೂ ಇಲ್ಲ ಅನ್ನೋಂಥ ಮಾತಿಟ್ಟುಕೊಂಡು ಈಗ ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ಹಾ ಇಟ್ಕೊಂಡು ಮನ್ಯಾಗ ಚಂದಂಗೆ ಜೋಪಾನ ಮಾಡ್ಬೇಕಾಗ್ಯದಿವ.
ಮಾಡ್ಲಿಕ್ಕಂದ್ರೆ ಏನಾಕ್ಕದ ಹೇಳುದದ ಕೇಳು.
ಹೇಳ್ರಲ್ಲ, ಹೇಳ್ರಿಪ್ಪ.
ತಾ ಏ ಸುರಪ್ಪ, ಆ ಕಾಕ ಏನೋ ಅನ್ನಕತ್ತ ನೋಡಿ. ಇಲ್ಲ, ಯಾಕಪ್ಪ ಅಂತ ಕೇಳಿದ್ರ ಬಸವಣ್ಣ,
ಹಾ, ಏನಿವ?
ನಮ್ಮ ಕಾಕಾಗ ಇನ್ಕತನ ಇವು ಕುಣದ್ಯಾಡಿದ್ ನೋಡಿದ ಮನಸ್ಸಿಗಿಲ್ಲ.
ಇವ ಕಬ್ಬಿಗೆ ಹೋಗ್ಯಾನ್ರಿ, ಪಳಿ ಹತ್ತದು ಇಳಿದು ಹತ್ತದು ಇಳಿದು ಅಂತೆ ಕಾಲು ಏಳ್ವಲ್ಲೋತ್ರಿ.
ಹಂಗಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಸ್ವಲ್ಪ ಹಿಮ್ಮೇಳದವ್ರಿಗೆ ಆರಾಮ್ ತಪ್ಪಿದ ಕಾರಣಕ್ಕ ನಮ್ಮ ಹನುಮಂತವರ ಹಿಮ್ಮೇಳ ಹಾಡಕತ್ತಾರ.
ಹಾ ಹಾ ಹೌದಿಪ್ಪ, ಹೌದಿಪ್ಪ,
ಎರಡೂ ಕಾಯಕ ನಿಮ್ಮ ಮುಂದೆ ಮಾಡ್ತಾರ.
ಹೌದಾ.
ಅದಕ್ಕೆ ದಯವಿಟ್ಟು ನೀವೆಲ್ಲ ಶಾಂತ ಕೂಡ್ರಿ.
ಓಕೆ ರೀಪ, ಓಕೆ.
ಹೆಂಗ ಕೇಳು.
ಹೆಂಗ್ರಿವ?
ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲಂದು ನದಿಯನು ದೇವ, ಎಂತವ್ ಮಾಳಿಂಗರಾಯ ಭಕ್ತರಿಗಾಗಿ ಬಂದ ಉದಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಶಿರವಲ್ಲೋ ಕಾಯ, ಸತ್ಯಕ್ಕ ಇರಲಿಲ್ಲ ಎನ್ನ ನ್ಯಾಯ.
ಯೋ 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 ಯೋ.
ಉಳಿಗೆ ಸುಖವಿಲ್ಲ ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸದೋ ಕಲೆಯ, ಕಾಶಿಲಿಂಗಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಭರದಾರು ಪ್ರಾಸ ತಿಂದಂಗ ಹಾಲಿನ ಕೆನಿಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಶಿರವಲ್ಲೋ ಕಾಯ, ಸತ್ಯಕ್ಕ ಇರಲಿಲ್ಲ ಎನ್ನ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳಸದೋ ಕಲೆಯ, ಮಡ್ಡಿಸಿದ್ದಂದ ಇತ್ತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದಂಗ ಹಾಲಿನ ಕೆನಿಯ ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯಾ ಶರೀರ ಇದು ಮಣ್ಣಾಗಿ ಹೋಗ್ತದ ಶಿರವಲ್ಲೋ ಕಾಯ, ಸತ್ಯಕ್ಕ ಇರಲಿ ನಿನ್ನ ನ್ಯಾಯ.
ಏ ಸತ್ಯಕ್ಕ ಏ ಏ ಏ ಬಸವನ, ಏ ಬಸವನ ನೋಡು, ನಿನಗ ಬ್ಯಾಸರ ಆಗಿತ್ತಂದ್ರ ಗಾಡ್ಯಾಗ ಹೋಗಿ ಒಂದ್ ಜಂಪ್ ನಿದ್ದಿ ಮಾಡ್ಕರೆ, ಈ ಸ್ಟೇಜ್ ಮೇಲೆ ಉಳ್ಳಾಡಬೇಡ.
ಅಕ್ಕವ್ರ, ನಾ ನಿಮಗೆ ಉಳ್ಳಾಡ್ದಂಗೆ ಕಾಣ್ನೇನ್ರಿ?
ಯಾಕ? ಮತ್ತೆ ಮತ್ತೇನ್ ಮಾಡಿದೆವು
ಇಲ್ಲಿ ಮಗ ನನಗ ಸಡ್ಡು ಹೊಡಿತಾನಂದ್ರ ರೀ.
ಅದಕ್ಕೆ? ನೀ ಏನ್ ಮಾಡಿದಿ?
ಇಲ್ಲಿ ನಾನು ಲಗ ಹೊಡ್ದನ್ರಿ ಅಕ್ಕವ್ರ.
ಇದು ನೀ ಲಗಾ ಹೊಡೆದಿದ್ದ ಇದ?
ಇಲ್ಲಿ ನಿಮ್ಗೊಂದು ಮಾತು ಕೇಳ್ತೇನ್ರಿ.
ಏನತ್ತ?
ಗುರುವಿಗೆ ಯಾರು ಸಡ್ಡು ಹೊಡಿತಾರನ್ರಿ?
ಇಲ್ಲ.
ಮತ್ತು ನನಗ್ಯಾಕೆ ಸಡ್? ಇವ್ ಗುರು, ಇವ್ ಶಿಷ್ಯಾರ ಮಗ ಇವ್. ನನಗ ಸಡ್ಡು ನಿನ್ನ ಕಲಿಸಿ ನಾನ ಹುಸುಳಿ ಮಗ ಆಗೇನು.
ನೀ ಗುರು ನಾನೇ, ನೀ ಗುರು ನಾ ಬಸವನ,
ಅಕ್ಕವ್ರ, ನಾ ಗುರು ರೀ, ಅವ್ನ ಶಿಷ್ಯಾರ, ಅವ್ನ ಲಗ ಇಲ್ಲ.
ನೀ ಅವಂಗ ಕಲ್ಸಿ ಕರೇನ?
ಹೌದಲ್ಲಿವಾ? ಕರೇನ ಅವ್ರ ಅವ್ರವ್ರ ಅಣ್ಣಿ ಮಾಡಿಸಿ ಕೇಳ್ರಿ ಅವ್ನು.
ಒಟ್ಟು ನೀ ಕಲಿಸಿ ಅವಂಗ.
ಅವ್ರ ಆಯಿ ಅಣ್ಣಿ ಮಾಡ್ತಾನಂತ್ರಿ ಅವ್ನು.
ಬಸವನ, ಈ ಗ್ರಾಮದೊಳಗ ನೀ ಗುರು ಅಂದ್ರ ನಾ ನಂಬಂಗಿಲ್ಲ.
ಏನಿವ? ಯಾಕ್ರಿಪ್ಪ?
ನೀ ಆ ಕಲಿಸಿದ್ರೊಳಗ ಒಂದ್ ವಿದ್ಯೆರೆ ನೀ ಮಾಡಬೇಕು.
ಅಂದ್ರೆ ನನಗೂ ಲಗ ಹೊಡಿಯತ್ತೀರಿ.
ಹೌದು,
ಲಗ ಹೊಡಿ ಸೊಂಟ ಮುರ್ಕೋ ಹತ್ತೀರಿ.
ನೀ ಗುರು ಅದಿಯಲ್ಲ, ನಿಂದ್ಯಾಂಗ ಸೊಂಟ ಮುರಿತದ?
ಅಕ್ಕವ್ರ, ಅವಾಗ ನಾ ಬಡಕಿದ್ದನ್ರಿ, ಈಗ ದಮ್ಮಾಗೇನ್ರಿ. ಈಗ ನನಗೆ ಹಾಂ ಬರ್ರಿ ಸರಿ. ಈ ಗುರುವಿನ ಕುಲಕ್ಕೆ ಅವಮಾನ್ಲಿ ಮೊಮ್ಮಗನ ಇಟ್ಟು ನನಗೆ
ಬಸವಣ್ಣ, ನೀ ಗುರುನೇ ಇದ್ದಿದ್ ಕರೆ ಇತ್ತಂದ್ರ ನಾವು ಹೆಂಗ ಕಾಲಿಗೆ ಅರಿವಿ ಕಟ್ಕೊಂಡ್ ಕೈ ಮುಟ್ಲಾರ್ದ ಉಲ್ಟಾ ಲಗ ಹೊಡೆದಲ್ಲ.
ಇವ್ರು ಮುತ್ಯ ನಂಗೆ ಹೊಡಿತೀನ್ರಿ ನಾ.
ನೋಡು ತೋರ್ಸಪ್ಪ. ಕಕ್ ಸರ ಒಂದಿಟ್ಟ ಸರಿ ರೀ, ಅವ್ನ ಲಗ ಬಾಳ್ ಕೆಟ್ಟ ಹೊಡಿತ ನಿನ್. ಏ ಬಸವಣ್ಣ, ನಿನ್ನ ಗುರು ಅಲ್ಲಿ ಅದಾರ ನೋಡು, ಹಿಂದೆ ಯಾರಿಲ್ಲ.
ಹೊಡಿ ಶಿವನೇ ಶಾಂಭಲಿಂಗ. ಎಡ್ತನದ ಹೊಡಿ ಪಟ್ನ ಬೀಳ ಗಿಕ್ಕ.
ಸೂರ್ಯ ನಮಸ್ಕಾರ ಮಾಡತ್ತನ್ ಗಪ್ಪ.
ಹೌದು.
ನಿನ್ನ ಯವಸಾಕಿನ ಮತ್ತಿಬ್ರು ಬರ್ಬೇಕಾಕದ ಇದಕ್ಕೆ ಲಗ.
ಅಕ್ಕವ್ರ, ನಾ ಎಲ್ಲ ಹೊಡಿತಿದ್ನ ಕರೆ ರೀ, ಕಾಲ್ ಜಾರ್ತ್ರಿ ಅಲ್ಲಿ.
ಹೇ ನೋಡು, ನಿನ್ನಂತ ಗುರುಗಳು ಬಾಳ ಮಂದಿ ಆಗ್ಯಾರ.
ಹೌದು.
ಅದಕ್ಕೆ ದೈವಕ್ಕೆ ಒಂದ್ ಏನ್ ಹೇಳುದಪ್ಪ ಅಂತ ಕೇಳಿದ್ರ, ರಾತ್ರಿ ಟೈಮ್ ಇದ್ದ ಕಾಲಕ್ಕ, ಕಾರ್ಯಕ್ರಮ ರಾತ್ರಿ ಇದ್ದ ಕಾಲಕ್ಕೆ ನಿಮಗೂ ನಿದ್ದೆ ಬರಬಾರ್ದು, ನಿಮಗೂ ಬ್ಯಾಸರ ಆಗ್ಬಾರ್ದು, ನೀವು ಎದ್ದು ಹೋಗಬಾರ್ದು ಅನ್ನೋ ಒಂದು ಉದ್ದೇಶ ಸಲುವಾಗಿ ನಿಮ್ಮ ಮನಿ ಮಕ್ಕಳಾಗಿ ಮನರಂಜನೆ ಮಾಡ್ತೀವಿ.
ಏನಿವ? ಹೌದು, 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 ಹಾ ಹಾ ಹೌದಿಪ್ಪ.
ನೀವು ಹೆಂಗ ನಗನಗ್ತಾ ಕೂತ ಕಾರ್ಯಕ್ರಮ ಕೇಳತ್ತೀರಲ್ಲ, ಈ ನಗಿ ವರ್ಷ ಪೂರ್ತಿನೂ ಕೂಡ ನಿಮ್ಮ ಸಂಸಾರದೊಳಗ ಆ ಜ್ಯೋತಿರ್ಲಿಂಗ ಮತ್ತು ಕಾಶಿಲಿಂಗ ಮುತ್ಯ ನಿಮ್ಮ ಸಂಸಾರದೊಳಗ ಒಂದು ವರ್ಷ ಪೂರ್ತಿನೂ ಕೂಡ ನಗನಗ್ತಾ ಇರುವಂಗ ಆಶೀರ್ವಾದ ಜ್ಯೋತಿರ್ಲಿಂಗ ಕೊಟ್ಟೆ ಕೊಡ್ತಾನ, ಕೊಟ್ಟೆ ಕೊಡ್ತಾನ, ಕೊಟ್ಟೆ ಕೊಡ್ತಾನ.
ಹೌದಾ? ಹಾ ಹಾ ಹೌದಪ್ಪ, ಹೌದು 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 ಹೌದು.
ಅದಕ್ಕೆ ಹೆಂಗ ಕೇವು?
ಹೆಂಗ್ರಿವ?
ಮಾಳನ್ನ ಕೂಸ ಬರದಾರೋ ಪ್ರಾಸ ತಿಂದಂಗ ಹಾಲಿನ ಕೆನಿಯ ಗುರುವಾಗಿ ಬಂದ್ರ ಮಾಳಿಂಗರಾಯ.
ಕೆನಿಯ ಮಳಿಂಗರಾಯ ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಶಿರವಲ್ಲೋ ಕಾಯ, ಸತ್ಯಕ್ಕ ಇರಲಿ ನಿನ್ನ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ, ಮುಗದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಹೌದ್.